ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಹಾಸನ ಜಿಲ್ಲೆ ಬಾಳ್ಳುಪೇಟೆಯ ಮಲ್ಲೇಶ್ವರ ಎಸ್ಟೇಟ್ನ ಪ್ರಗತಿಪರ ಬೆಳೆಗಾರರಾದ ಬಿ. ಎಂ. ಮೋಹನ್ ಕುಮಾರ್ ಅವರು ನಮ್ಮೊಂದಿಗೆ ಇದ್ದಾರೆ. ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಒಡನಾಟ ಅನೇಕ ವರ್ಷಗಳದ್ದು. ಆ ಒಡನಾಟ ಹೇಗಿತ್ತು ಅನ್ನುವಂಥದ್ದನ್ನ ಇವತ್ತಿನ ಸಂಚಿಕೆಯಲ್ಲಿ ಅವರು ಹಂಚಿಕೊಳ್ತಾ ಇದ್ದಾರೆ.
ನಮಸ್ಕಾರ. ಬಾಳುಪೇಟೆಯಲ್ಲಿ ನನ್ನ ತೋಟ ಇದೆ. ನಾನು 1974ನೇ ಇಸ್ವಿಲಿ ಕಾಫಿ ತೋಟಕ್ಕೆ ಬಂದಿದ್ದು. ಅಂದ್ರೆ 51 ವರ್ಷದ ಕೆಳಗೆ ಕಾಫಿ ಬೆಳೆಗಾರನಾಗಿ ನಾನು ಪಾದಾರ್ಪಣೆಯನ್ನು ಮಾಡಿದೆ. ನನಗೆ ಶುರುವಿಗೆ ಕಾಫಿ ಬೋರ್ಡಿಂದು ರಿಸರ್ಚ್ ಸ್ಟೇಷನ್ ಬಾಳೆಹೊನ್ನೂರಿಂದ ನೇರ ಪರಿಚಯ ನನಗೇನು ಇರಲಿಲ್ಲ. ಆಗ ಆ ಕಾಲದೊಳಗೆ ಲೈಸನ್ ಆಫೀಸರ್ಗಳು ಕೂಡ ಚೆನ್ನಾಗಿ ಟ್ರೈನ್ ಅಪ್ ಆಗಿರೋಂಥವ್ರು ಇದ್ರು. 74ನೇ ಇಸ್ವಿನಲ್ಲಿ ನಮಗೆ ಒಂದು ತೋಟದೊಳಗೆ ಒಂದು ಹಾಲ್ವಣ ಅಂತ ಏನ್ ಕರಿತೀವಿ, ದ್ಯಾಡಪ್ಪ ಅಂತಲೂ ಕರೀತಾರೆ, ಅದಕ್ಕೆ ಒಂದು ಬೋರರ್ ಬಂತು. ಕಾಫಿಗೆ ನೆರಳು ಅತಿ ಮುಖ್ಯ. ಹಾಲ್ವಣ ಸಾಯಕ್ಕೆ ಶುರುವಾಯಿತು. ನಾವಾಗ ಒಬ್ರು ಲೈಸನ್ ಆಫೀಸರ್ ಇದ್ರು, ಹೆಬ್ಬಾರ್ ಅಂತೇಳಿ, ಅವ್ರನ್ನ ಕರೆದು ತೋರಿಸಿದ್ವಿ. ಅವ್ರು ನೋಡ್ಬಿಟ್ಟು ಇದ್ರಲ್ಲಿ ಏನೋ ಬೋರರ್ ಸಮಸ್ಯೆ ಇರಂಗಿದೆ ಅಂತೇಳಿ ಆಗ ಫಸ್ಟ್ ಕಾಫಿ ರಿಸರ್ಚ್ ಸ್ಟೇಷನ್ಗೆ ಬಾಳೆಹೊನ್ನೂರಿಗೆ ಅವ್ರು ರೆಫರ್ ಮಾಡಿ ಅಲ್ಲಿಂದ ಒಂದು ಟೀಮ್ ಆಫ್ ಸೈಂಟಿಸ್ಟ್ ಬಂದ್ರು, ಡಾಕ್ಟರ್ ಮುತ್ತಪ್ಪ ಅಂತೇಳಿ. ಆಗ ಅವ್ರು ಬಂದು ಅವರು ಸ್ಯಾಂಪಲ್ನೆಲ್ಲ ತೆಗೆದು ಅವ್ರು ಅದನ್ನ ಅಸೆಸ್ ಮಾಡಿ ಇದು ಒಂದು ಬೋರರ್ ಪ್ರಾಬ್ಲಮ್ ಇದೆ ಅಂತ ಹೇಳಿ ಅದಕ್ಕೇನು ಗೆಮ್ಯಾಕ್ಸಿನ್ ಆ ಕಾಲದಲ್ಲಿ ಪ್ರಚಲಿತವಾಗಿತ್ತಿತ್ತು, ಅದನ್ನು ಹಚ್ಚಬೇಕು ಅಂತಂದ್ರು. ಬಟ್ ಅದು ತುಂಬಾ ಲಾಂಗ್ ಪ್ರೋಸೆಸ್ ಆಗೋದ್ರಿಂದ ನಾವು ಅದನ್ನ ಬೇರೆ ಇದನ್ನೇ ಹಾಕಲಕ್ಕೆ ಶುರು ಮಾಡಿದ್ವಿ. ನಮ್ಮ ಪಯಣ ಕಾಫಿ ಸಂಶೋಧನಾ ಕೇಂದ್ರದೊಂದಿಗೆ ಅಲ್ಲಿಂದ ಶುರುವಾಯಿತು. ಮತ್ತೆ ಅಷ್ಟೊತ್ತಿಗಾಗಲೇ 795, 1934, 288 ಈ ತಳಿಗಳನ್ನ ಸೆಲೆಕ್ಷನ್ ನಲ್ಲಿ ಬಿಡುಗಡೆ ಮಾಡಿದ್ರು. ಮತ್ತು ರೋಬಸ್ಟನಲ್ಲಿ ಒಂದು 2 ತಳಿಗಳನ್ನ ರಿಲೀಸ್ ಮಾಡಿದ್ರು. ಒಳ್ಳೊಳ್ಳೆ ವಿಜ್ಞಾನಿಗಳಿದ್ರು. ನಂತರದೊಳಗೆ ನಾವು ಕಾಫಿ ರಿಸರ್ಚ್ ಸ್ಟೇಷನ್ಗೆ ನಾವು ಯಾವುದೇ ಒಂದು ಸಮಸ್ಯೆಗಳಿದ್ರು ಕೂಡ ನಾವು ಸಂಪರ್ಕ ಮಾಡ್ತಾ ಇದ್ವಿ. ಸಾಯಿಲ್ ಟೆಸ್ಟಿಂಗ್ ಇಂದ ಹಿಡಿದು ತಳಿಗಳ ಸಮಸ್ಯೆಗಳ ಬಗ್ಗೆ ಮತ್ತೆ ನಮಗೆ ಬೇಕಾಗಿರ್ತಕ್ಕಂಥ ಸುಮಾರು ಸಮಸ್ಯೆಗಳನ್ನ ಎಲ್ಲ ಪರಿಹಾರ ಕಂಡುಕೊಳ್ತಾ ಇದ್ವಿ. ಇಲ್ಲಿ ನಾನು ಇನ್ನೊಂದು ಉಲ್ಲೇಖ ಮಾಡಬೇಕು ಅಂತ ಹೇಳಿದ್ರೆ 2002, 2004ರಲ್ಲಿ ತುಂಬಾ ದೊಡ್ಡದಾದ ಮಟ್ಟದಲ್ಲಿ ನಮಗೆ ಮಳೆ ಅಭಾವ ಕಾಡ್ತು. ಆ ಮಳೆ ಅಭಾವದಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ನಮ್ದೆಲ್ಲ ಸಂಪೂರ್ಣವಾಗಿ ಸೆಲೆಕ್ಷನ್ ಬೆಳೀತಿದ್ದಂಥ ತೋಟಗಳು ಬೋರರ್ ಹಾಳಿ ವಿಪರೀತ ಆಗೋಯ್ತು. ಆಗ ಅಲ್ಲಿ ಎಂಟಮಾಲಜಿನಲ್ಲಿ ಭಟ್ರಿದ್ರು, ಅವ್ರನ್ನ ಕರ್ಕೊಂಬಂದು ನಾವು ಎಲ್ಲನೂ ಅವ್ರ ಹತ್ರ ವಿಶ್ಲೇಷಣೆ ಮಾಡಿಸಿ ನೋಡಿದಾಗ ಅವ್ರು ಹೇಳಿದ್ರು, ಇಲ್ಲ ಇಲ್ಲಿ ಬೋರರ್ ಹಾವಳಿ ತುಂಬಾ ಆಗ್ತಾ ಇದೆ, ಇದನ್ನ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ, ನೀವು ಕುಬ್ಜೆ ತಳಿಗೆ ಹೋಗ್ಬಿಡಿ, ಯಾಕೆಂದ್ರೆ ಹಳೇದಾಯ್ತು 795 ಎಲ್ಲ, ಅದಕ್ಕೆ ಅದ್ರದ್ದು ಒಂದು ರೆಸಿಸ್ಟೆನ್ಸ್ ಪವರ್ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿ ಮತ್ತೆ ಅವ್ರು ಆಗ ನಮಗೆ ಕಾವೇರಿ ಇಂಟ್ರಡ್ಯೂಸ್ ಮಾಡಿದ್ರು. ಬಟ್ ಆ ತಳಿ ಅದು ಉತ್ಕೃಷ್ಟವಾದ ತಳಿ ಆಗಿರಲಿಲ್ಲ. ಮತ್ತೆ ಬಂದಿದೆ ಚಂದ್ರಗಿರಿ ಬಂತು. ಚಂದ್ರಗಿರಿ ತುಂಬಾ ಚೆನ್ನಾಗಿ ಅದು ಪರ್ಫಾರ್ಮ್ ಮಾಡ್ತು, ಈಗಲೂ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ. ಬಟ್ ನಮ್ಮ ಈ ತೋಟಗಳಲ್ಲಿ ಏನಿದೆ, ಯಾವುದು ಗಿರಿ ತೋಟಗಳು 4000 ಅಡಿಯಿಂದ ಎಲಿವೇಶನ್ ಮೇಲೆ ಏನಿದೆ ಅಲ್ಲಿ ಇವತ್ತಿಗೆ ಸೆಲೆಕ್ಷನ್ ಬೆಳೀತಬಹುದು ಹೊರತು ನಾವೆಲ್ಲ ರೋಬಸ್ಟ ಕನ್ವರ್ಟ್ ಆದ್ವಿ. ರೋಬಸ್ಟ ಕನ್ವರ್ಟ್ ಆಗ್ಬೇಕಾದ್ರೆ ಮತ್ತೆ ನಾವು ಈ ತಳಿಗಳನ್ನ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು, ನಮ್ದು ಯಾವ ರೀತಿ ನಾವು ತೋಟದಲ್ಲಿ ಗಿಡಗಳನ್ನ ಹುಡುಕ್ಬೇಕು ಅಂತೇಳಿ ಈ ಒಂದು ವಿಜ್ಞಾನಿಗಳ ಸಹಾಯ ತಗೊಂಡು ನನ್ನ ತೋಟ ಈಗ ಸಂಪೂರ್ಣವಾಗಿ ರೋಬಸ್ಟಾಗಿ ತೊಡಗಿಸ್ಕೊಂಡಿದ್ದೀನಿ. ನಂದು ತೋಟ ಈಗ ನೋಡಿದವರೆಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಒಳ್ಳೆದು ಬಿ. ಎಂ. ಮೋಹನ್ ಕುಮಾರ್ ಅವರೇ, ಇದುವರೆಗೆ ಬಾಳೆಹೊನ್ನೂರಿನ ಸಮೀಪ ಇರತಕ್ಕಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯೊಂದಿಗಿನ ಒಡನಾಟ ಹೇಗಿತ್ತು, ಅದರಿಂದ ಬೆಳೆಗಾರರಿಗೆ ಏನೇನು ಅನುಕೂಲ ಆಯಿತು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ತಾವು ಪ್ರಸ್ತಾಪ ಮಾಡಿದ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.